ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Saraljivi g Nayak YouTube channel. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದ ಅತ್ಯಂತ ಶಕ್ತಿಶಾಲಿ ದೇವರುಗಳಲ್ಲಿ ಹನುಮಂತನನ್ನು ನಾವು ಮರೆಯುವ ಹಾಗೆ ಇಲ್ಲ. ಏಕೆಂದರೆ ಆತನನ್ನು ಚಿರಂಜೀವಿ, ಕಪಿವೀರ, ವಾಯುಪುತ್ರ, ರಾಮಭಕ್ತ ಇನ್ನೂ ಹಲವಾರು ಹೆಸರುಗಳಿಂದ ಕರೆಯುತ್ತಾಗುತ್ತದೆ. ಹನುಮಂತನು ರಾಮಾಯಣದಲ್ಲಿ ಬರುವಂತಹ ಪ್ರಮುಖ ಪಾತ್ರಗಳಲ್ಲಿ ಒಬ್ಬ. ಆಂಜನೇಯನಿಗೆ ಮರಣವಿಲ್ಲ, ಆತ ಚಿರಂಜೀವಿ ಎಂಬುದು ನಮಗೂ ನಿಮಗೂ ತಿಳಿದಿರುವ ವಿಚಾರ. ಇವತ್ತಿಗೂ ಆಂಜನೇಯ ಸ್ವಾಮಿ ನಮ್ಮ ಜೊತೆಗೆ ಇದ್ದಾನೆ. ಆತನು ತನ್ನ ಭಕ್ತರನ್ನು ರಕ್ಷಣೆ ಮಾಡ್ತಾನೆ ಮತ್ತು ಅವರಿಗೆ ಮಾರ್ಗದರ್ಶನ ಮಾಡುತ್ತಾ ಅವರನ್ನು ಪ್ರತಿ ಕಷ್ಟದಲ್ಲೂ ಕಾಪಾಡುತ್ತಾನೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ನಮ್ಮ ದೇಶದಲ್ಲಿ ಆಂಜನೇಯ ಸ್ವಾಮಿಯ ಜೀವಂತವಾಗಿ ಇದ್ದಾನೆ ಎಂದು ಹೇಳುವ ಆರು ಪ್ರಮುಖ ಸ್ಥಳಗಳಿವೆ. ಆ ಸ್ಥಳಗಳು ಯಾವುವು ಎನ್ನುವುದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಹನುಮಂತನು ಜೈ ಶ್ರೀರಾಮ್ ಎನ್ನುತ್ತಾ ಯಾವಾಗಲೂ ಆ ಶ್ರೀರಾಮನ ತಪಸ್ಸು ಮಾಡುತ್ತಾ ಹಿಮಾಲಯದಲ್ಲಿ ಕುಳಿತಿರ್ತಾನೆ. ವಿಶೇಷವಾಗಿ ಹಿಮಾಲಯವು ದೇವರುಗಳ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ಹಿಮಾಲಯದ ಹನುಮಾನ್ ಟಿಬ್ಬ ಮತ್ತು ಕೇದಾರನಾಥ ಬಳಿಯ ಗುಹೆಗಳು ಅವನೊಂದಿಗೆ ಸಂಬಂಧ ಹೊಂದಿವೆ ಎಂದು ನಂಬಲಾಗಿದೆ. ಋಷಿಗಳು ಸಂತರ ಪ್ರಕಾರ ಆಂಜನೇಯನು ಇಂದಿಗೂ ಈ ಸ್ಥಳದಲ್ಲಿ ಧ್ಯಾನ ಮಾಡುತ್ತಾ ಇದ್ದಾನೆ ಎಂದು ನಂಬಲಾಗಿದೆ. ಸ್ವಚ್ಛವಾದ ಹೃದಯದಿಂದ ಹನುಮಂತನನ್ನು ಹುಡುಕುವವರು ಒಂದಲ್ಲ ಒಂದು ರೂಪದಲ್ಲಿ ಅವನ ದರ್ಶನವನ್ನು ಅನುಭವಿಸಬಹುದು ಎಂದು ನಂಬಲಾಗಿದೆ. ಸ್ನೇಹಿತರೆ, ಮಾನಸ ಸರೋವರದಲ್ಲಿಯೂ ಹನುಮಂತನು ಜೀವಂತವಾಗಿದ್ದಾನೆ. ಟಿಬೆಟಿಯನ್ ಕೈಲಾಸ ಪರ್ವತದ ಬಳಿ ಇರುವ ಮಾನಸ ಸರೋವರವು ಶಿವ ಮತ್ತು ಹನುಮಾನ್ ನಡುವೆ ಸಂಪರ್ಕ ಹೊಂದಿದೆ ಎಂದು ಹೇಳುತ್ತಾರೆ. ಈ ಸರೋವರವು ತನ್ನ ದೈವಿಕ ಶಕ್ತಿಯನ್ನು ಹೊಂದಿದೆ. ಸಾಧಕರು ಇಲ್ಲಿ ಧ್ಯಾನ ಮಾಡಿದಾಗ ಅವರಿಗೆ ಆಳವಾದ ಶಾಂತಿ ಮತ್ತು ಅದೃಶ್ಯ ಉಪಸ್ಥಿತಿಯ ಅನುಭವವಾಗುತ್ತದೆ. ಸ್ನೇಹಿತರೆ, ರಾಮಾಯಣ, ಮಹಾಭಾರತ ಈ ಎಲ್ಲ ಕಾಲ್ಪನಿಕ ಕಥೆಗಳು ಎಂದು ಹೇಳುವ ಜನರಿಗೆ ನಮ್ಮ ಭಾರತದಲ್ಲಿ ಅವರ ಅಸ್ತಿತ್ವದ ಬಗ್ಗೆ ತಿಳಿಸುವ ಸಾಕಷ್ಟು ಸ್ಥಳಗಳಿವೆ. ಅವುಗಳಲ್ಲಿ ಹನುಮನ ಹೆಜ್ಜೆ ಗುರುತು ಕೂಡ ಒಂದು. ತಮಿಳುನಾಡಿನ ರಾಮೇಶ್ವರಂ ಬಳಿ ಇರುವ ಗಂಧಮದನ ಪರ್ವತದಲ್ಲಿ ನೀವು ಆಂಜನೇಯನ ಹೆಜ್ಜೆ ಗುರುತು ಗಮನಿಸಬಹುದು. ವಾಸ್ತವವಾಗಿ ಈ ಸ್ಥಳವು ರಾಮಾಯಣಕ್ಕೆ ಸಂಬಂಧಿಸಿದೆ.
ಇಲ್ಲಿಂದ ಹನುಮಂತನು ಸಾಗರವನ್ನು ದಾಟಿ ಲಂಕೆಯ ಕಡೆಗೆ ಹಾರಿದನು ಎಂದು ಹೇಳಲಾಗುತ್ತದೆ. ಇಂದಿಗೂ ಪರ್ವತದ ತುದಿಯಲ್ಲಿ ನಿರ್ಮಿಸಲಾದ ದೇವಾಲಯದಲ್ಲಿ ಒಂದು ಪವಿತ್ರ ಬಂಡೆ ಇದೆ. ಈ ಸ್ಥಳದಲ್ಲಿ ಇಂದಿಗೂ ಹನುಮಂತನು ನೆಲೆಸಿದ್ದಾನೆ ಎಂದು ನಂಬುತ್ತಾರೆ. ಆದ್ದರಿಂದಲೇ ಆತನ ಭಕ್ತರು ಆಶೀರ್ವಾದ ಪಡೆಯಲು ಇಲ್ಲಿಗೆ ಅಪಾರ ಸಂಖ್ಯೆಯಲ್ಲಿ ಬರುತ್ತಾರೆ. ಸ್ನೇಹಿತರೆ, ಉತ್ತರ ಪ್ರದೇಶದ ಬಾಂದಾ ಜಿಲ್ಲೆಯಲ್ಲಿರುವ ಚಿತ್ರಕೂಟವು ಅತ್ಯಂತ ಪ್ರಸಿದ್ಧವಾದ ಪುಣ್ಯಕ್ಷೇತ್ರ. ಹನುಮಾನ್ ಧಾರಾ ದೇವಾಲಯದೊಂದಿಗೆ ಒಂದು ವಿಶೇಷ ಕಥೆ ಇದೆ. ಹನುಮನು ಲಂಕೆಗೆ ಬೆಂಕಿ ಹಚ್ಚಿದಾಗ ತನ್ನ ಬಾಲ ಸುಟ್ಟು ಹೋದ ಕಾರಣ ಅಸಹನೀಯ ಶಾಖವನ್ನು ಅನುಭವಿಸುತ್ತಾನೆ. ನಂತರ ರಾಮನು ಇಲ್ಲಿ ನೀರಿನ ಹರಿವನ್ನು ತಂದು ತನ್ನ ಬಾಲವನ್ನು ತಂಪಾಗಿಸಿದನು. ಇಂದಿಗೂ ಈ ದೇವಾಲಯದಲ್ಲಿರುವ ಹನುಮಾನ್ ಪ್ರತಿಮೆಯ ಮೇಲೆ ನೀರು ನಿರಂತರವಾಗಿ ಹರಿಯುತ್ತದೆ. ಇಲ್ಲಿಗೆ ಬರುವುದರಿಂದ ದುಃಖಗಳು ಮತ್ತು ಕಷ್ಟಗಳು ದೂರವಾಗುತ್ತವೆ ಎಂದು ಭಕ್ತರ ನಂಬಿಕೆ. ಸ್ನೇಹಿತರೆ, ದಕ್ಷಿಣ ಭಾರತದ ಅತ್ಯಂತ ಪವಿತ್ರವಾದ ಕ್ಷೇತ್ರವಾಗಿರುವ ರಾಮೇಶ್ವರಂನಲ್ಲಿ ಪಂಚಮುಖಿ ಆಂಜನೇಯ ದೇವಾಲಯವಿದೆ. ಇದು ಆಂಜನೇಯನ ಭಕ್ತರಿಗೆ ಬಹಳ ವಿಶೇಷ. ರಾಕ್ಷಸ ಮಹಿರಾವಣ ಶ್ರೀರಾಮ ಮತ್ತು ಲಕ್ಷ್ಮಣರನ್ನು ಬಂಧಿಸಿದಾಗ ಹನುಮಂತನು ತನ್ನ ಐದು ಮುಖಗಳ ರೂಪವನ್ನು ತೆಗೆದುಕೊಂಡು ರಾಕ್ಷಸನನ್ನು ಕೊಂದನು ಎಂದು ನಂಬಲಾಗಿದೆ. ಈ ಐದು ಮುಖಗಳಲ್ಲಿ ವರಾಹ, ನರಸಿಂಹ, ಗರುಡ, ಹಯಗ್ರೀವ ಮತ್ತು ಹನುಮಾನ್ ಸೇರಿವೆ. ಇಲ್ಲಿನ ಈ ಸ್ವಾಮಿಯನ್ನು ಪೂಜಿಸುವುದರಿಂದ ಎಲ್ಲ ರೀತಿಯ ಕಷ್ಟಗಳಿಂದ ರಕ್ಷಿಸುತ್ತಾನೆ ಎಂದು ಭಕ್ತರ ಅಪಾರವಾದ ನಂಬಿಕೆಯಾಗಿದೆ. ಅಯೋಧ್ಯೆಯಲ್ಲಿರುವ ಹನುಮಾನ್ ಗರ್ಹಿ ಕೂಡ ಹನುಮಂತ ಇನ್ನೂ ಜೀವಂತವಾಗಿದ್ದಾನೆ ಎಂದು ತಿಳಿಸುವ ಪುಣ್ಯಕ್ಷೇತ್ರ. ಅಯೋಧ್ಯೆಯ ಹನುಮಾನ್ ಗರ್ಹಿ ದೇವಸ್ಥಾನದಲ್ಲಿ ವಾಸಿಸುವ ಮೂಲಕ ಶ್ರೀರಾಮನ ನಗರವನ್ನು ರಕ್ಷಿಸಿದ್ದಾರೆ ಎಂದು ನಂಬಲಾಗಿದೆ. ಬೆಟ್ಟದ ಮೇಲೆ ನಿರ್ಮಿಸಲಾದ ಈ ದೇವಸ್ಥಾನದಲ್ಲಿ ಜೈ ಹನುಮಾನ್ ಎಂಬ ಘೋಷಣೆ ಯಾವಾಗಲೂ ಇಲ್ಲಿ ಪ್ರತಿಧ್ವನಿಸುವುದನ್ನು ಕೇಳಬಹುದಾಗಿದೆ.